ಆತ್ಮೀಯರೇ, Analytical ME ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮಗೆ ನಾನು ಈ ವಿಡಿಯೋಗಳನ್ನು ಹಾಕುವಂತಹ ಉದ್ದೇಶ ಅಂದ್ರೆ, ಮುಂದೆ ನಿಮಗೆ ಸದ್ಯದಲ್ಲೇ ಬರ್ಲಿಕ್ಕಿರುವಂತಹ TET, GPSTR ಅಥವಾ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರಬಹುದಾದಂತಹ MCQಗಳಿಗೆ ನಿಮಗೆ ಉತ್ತರಗಳು ಸಿಗಬೇಕು. ಅದೇ ತರಹ ಲಾಂಗ್ ಆನ್ಸರಿಗೂ ಕೂಡ ನಿಮಗೆ ಪಾಯಿಂಟ್ಸ್ ಬೇಕು ಅಲ್ವಾ? ಅದಕ್ಕೋಸ್ಕರ ನಾನು ವಿಡಿಯೋಗಳನ್ನು ಹಾಕ್ತಾ ಇದ್ದೇನೆ. ಖಂಡಿತವಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಈ ವಿಡಿಯೋದಲ್ಲಿ ಇದೆ. ಓಕೆ, ಫಸ್ಟ್ ಕ್ವಶನ್ ನೋಡುವ. H2O ನ pH ಮೌಲ್ಯ ಎಷ್ಟು? What is the pH of H2O? ಇಷ್ಟೇ ಪ್ರಶ್ನೆ ಇರುವಂತದ್ದು. ಇಲ್ಲಿ H2O ಅಂದ್ರೆ ಏನು ಅಂತ ಗೊತ್ತಿರ್ಬೇಕು ನಿಮಗೆ, pH ಮೌಲ್ಯ ಅಂದ್ರೆ ಏನು ಅಂತ ಗೊತ್ತಿರ್ಬೇಕು, ಮತ್ತು ತಟಸ್ಥ, ಆಮ್ಲೀಯ, ಪ್ರತ್ಯಾಮ್ಲೀಯ, ಇದಿಷ್ಟು ವಿಷಯಗಳನ್ನು ನೀವು ಮನಸ್ಸಿಗೆ ತಂದುಕೊಳ್ಬೇಕು. ಇಲ್ಲಿ ಬರೀ H2O ನ pH ಮೌಲ್ಯ ಎಷ್ಟು ಅಂತ ಕೇಳಿದೆ. H2O ಹೇಳಿದ್ರೆ ಇಲ್ಲಿ ಶುದ್ಧ ನೀರು ಅಂತಲೇ ಲೆಕ್ಕ. ಓಕೆ, ಹಾಗಾಗಿ H2O ಹೇಳಿ ಸೂತ್ರ ಇರುವುದು ಯಾವ್ದ್ರದ್ದು? ನೀರಿನದ್ದು. ನೀರಿನದ್ದು ಮಾತ್ರ ಇಲ್ಲಿ ಕೇಳಿದ್ದು. ಇಲ್ಲಿ ಯಾವುದೇ ಲವಣಗಳಿಲ್ಲ, ಆಮ್ಲ ಸೇರ್ಲಿಲ್ಲ, ಪ್ರತ್ಯಾಮ್ಲ ಸೇರ್ಲಿಲ್ಲ. ಓಕೆ, ಹಾಗಾಗಿ ಇಲ್ಲಿ ಕೊಟ್ಟಂತಹ ಆಪ್ಷನ್ಸ್ ಏನು? 6, 7, 8, 9, 6, 7, 8, 9 ಇಲ್ಲಿ ನಿಮ್ಮ ಆನ್ಸರ್ ಕೊಟ್ಟದ್ದು, ಆಪ್ಷನ್ಸ್ ಕೊಟ್ಟದ್ದು. ಇದರಲ್ಲಿ ಖಂಡಿತವಾಗಿ ನೀವು ಬರಿಬೇಕಾದದ್ದು ಆನ್ಸರ್ ಬಿ 7. ಯಾಕೆ 7 ಅಂದ್ರೆ ನೀವು ನೆನಪಿಟ್ಕೊಳ್ಳಿ, ಇಲ್ಲಿ ನೀರು ಆಮ್ಲವೂ ಅಲ್ಲ ಪ್ರತ್ಯಾಮ್ಲವೂ ಅಲ್ಲ, ಶುದ್ಧ ನೀರು H2O ಇಲ್ಲಿ ಹೇಳಿದ್ದಲ್ವ, ಹಾಗಾಗಿ ಶುದ್ಧ ನೀರಿದು, ಇದು ತಟಸ್ಥ. ಓಕೆ, ಹಾಗಾಗಿ pH ಮೌಲ್ಯ 7. pH ಮೌಲ್ಯ 7ಕ್ಕಿಂತ ಕಡಿಮೆ ಇದ್ರೆ ಆಮ್ಲೀಯ ಆಗ್ತದೆ, 7ಕ್ಕಿಂತ ಹೆಚ್ಚು ಇದ್ರೆ ಪ್ರತ್ಯಾಮ್ಲೀಯ ಆಗ್ತದೆ. ಓಕೆ, 7 ತಟಸ್ಥ, ಹಾಗಾಗಿ ನಮ್ಮದು ನೀರಿನದ್ದು 7, ಬರೇ ನೀರು ಅಂತ ಕೊಟ್ಟಾಗ 7. ಆಮ್ಲ ಮಳೆ ಅದರ ಬಗ್ಗೆ ಎಲ್ಲ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಮುಂದೆಯೂ ಬರ್ತದೆ ಅಂತದೆಲ್ಲ. Okay, H2O is the chemical formula of water. The water is neither acid nor base. Water is only neutral. This category belongs to pH 7. Therefore, the pH of water is 7. Okay, confuse ಮಾಡ್ಕೊಳ್ಳಿಕ್ಕಿಲ್ಲ, ಇಂತಹ ಪ್ರಶ್ನೆಗಳೆಲ್ಲ ಬಂದಾಗ ಕರೆಕ್ಟ್ ಆಗಿ ಯೋಚಿಸಿಕೊಂಡು ಬರೀರಿ. ಓಕೆ, ಸಸ್ಯಗಳಲ್ಲಿ ATP ಸಂಶ್ಲೇಷಣೆಯು ಆಗುವುದು ಇವುಗಳಲ್ಲಿ. Synthesis of ATP in plants occur in ಕೋಶಕೇಂದ್ರ ಮತ್ತು ರೈಬೋಸೋಮ್, ಕ್ಲೋರೋಪ್ಲಾಸ್ಟ್ ಮತ್ತು ಮೈಟೊಕಾಂಡ್ರಿಯಾ, ಮೈಟೊಕಾಂಡ್ರಿಯಾ ಮತ್ತು ನ್ಯೂಕ್ಲಿಯಸ್, ರೈಬೋಸೋಮ್ ಮತ್ತು ಲೈಸೋಸೋಮ್ ಅಂತ ಇಲ್ಲಿ ಆಪ್ಷನ್ಸ್ ಇದೆ ನಿಮಗೆ. ಓಕೆ, ಇಲ್ಲಿ ನಿಮ್ಮ ಆನ್ಸರ್ ಏನಾಗಬೇಕು? ಕ್ಲೋರೋಪ್ಲಾಸ್ಟ್ ಮತ್ತು ಮೈಟೊಕಾಂಡ್ರಿಯಾ ಆಗ್ಬೇಕು.
ಯಾಕಂದ್ರೆ ಇಲ್ಲಿ ದ್ಯುತಿ ಸಂಶ್ಲೇಷಣೆಯ ಸಮಯದಲ್ಲಿ ATPಯನ್ನು ಕ್ಲೋರೋಪ್ಲಾಸ್ಟ್ಗಳಲ್ಲಿ ಫೋಟೋಫಾಸ್ಫಾರಿಲೇಷನ್ ಅನ್ನುವಂತಹ ಪ್ರಕ್ರಿಯೆಯಿಂದ ಸಂಶ್ಲೇಷಿಸಲಾಗ್ತದೆ. ಅದೇ ಉಸಿರಾಟದ ಸಮಯದಲ್ಲಿ ATP ಮೈಟೊಕಾಂಡ್ರಿಯಾದಲ್ಲಿ ಆಕ್ಸಿಡೇಟಿವ್ ಫಾಸ್ಫಾರಿಲೇಷನ್ ಅನ್ನುವಂತಹ ಪ್ರಕ್ರಿಯೆಯಿಂದ ಸಂಶ್ಲೇಷಿಸಲ್ಪಡ್ತದೆ. During photosynthesis, ATP is synthesized in chloroplast by process called photophosphorylation. While during respiration, ATP is synthesized in mitochondria by process called oxidative phosphorylation. ಹಾಗಾಗಿ ಇಲ್ಲಿ ಎರಡು ಪ್ರಕ್ರಿಯೆಗಳು, ಉಸಿರಾಟ ಕ್ರಿಯೆ ಮತ್ತು ದ್ಯುತಿ ಸಂಶ್ಲೇಷಣೆ, ಎರಡು ಸಂದರ್ಭಗಳಲ್ಲೂ ನಾವಲ್ಲಿ ATP ಅಂತ ಯೂಸ್ ಮಾಡ್ತೇವಲ್ಲ, ಹಾಗಾಗಿ ಅದು ಎರಡನ್ನು ಏಕಕಾಲಕ್ಕೆ ಕೊಟ್ಟಿದ್ದಾರೆ ಇಲ್ಲಿ. ಓಕೆ, ಕ್ಲೋರೋಪ್ಲಾಸ್ಟ್ ಮತ್ತು ಮೈಟೊಕಾಂಡ್ರಿಯಾ ನಿಮ್ಮ ಆನ್ಸರ್. ಇದೆಲ್ಲ ನಿಮ್ಮನ್ನು ಸ್ವಲ್ಪ ಕನ್ಫ್ಯೂಸ್ ಮಾಡಲಿಕ್ಕೆ ಕೊಡುವಂತಹ ಪ್ರಶ್ನೆಗಳು. ಓಕೆ, ಈ ಕೆಳಗಿನ ಯಾವ ಅನಿಲವು ಅಪಕರ್ಷಣ ಪ್ರಕ್ರಿಯೆಯಲ್ಲಿ ಕಡಿಮೆಯಾಗುತ್ತದೆ? ಅಪಕರ್ಷಣ ಪ್ರಕ್ರಿಯೆಯಲ್ಲಿ ಕಡಿಮೆಯಾಗುತ್ತದೆ ಅಂತ ಕೇಳಿದ್ದು ಆಮ್ಲಜನಕ, helium, carbon, hydrogen. Which of the following gas is reduced in the reduction process? ಇಲ್ಲಿ ನಾನು ಈ ಪ್ರಶ್ನೆ ಕೊಟ್ಟ ಉದ್ದೇಶ ನಿಮಗೆ ಆಕ್ಸಿಡೇಷನ್ ಮತ್ತು ರಿಡಕ್ಷನ್ ಮತ್ತು ರೆಡಾಕ್ಸ್ ನಾನು ಆಲ್ರೆಡಿ ಒಂದು ಪಾಠ ಹಾಕಿದ್ದೇನೆ ಅಲ್ವಾ ಕೆಮಿಸ್ಟ್ರಿಯಲ್ಲಿ, ಅದನ್ನು ಖಂಡಿತವಾಗಿ ನೀವು ನೋಡ್ಕೊಳ್ಬೇಕು. ಅದನ್ನು ನೆನಪಿಸುವ ಉದ್ದೇಶದಿಂದ ನಾನು ಈ ಪ್ರಶ್ನೆಯನ್ನು ಹಾಕಿದ್ದು. ಅಲ್ಲಿ ನಾನು ಅಪಕರ್ಷಣೆ ಅಂದ್ರೆ ಏನು, ಉತ್ಕರ್ಷಣೆ ಅಂದ್ರೆ ಏನು, ಉತ್ಕರ್ಷಣೆ ಅಪಕರ್ಷಣೆ ಎರಡೂ ಒಂದು ಸಮೀಕರಣದಲ್ಲಿ ಹೇಗೆ ಬರ್ತದೆ, ಇದನ್ನೆಲ್ಲ ನಾನು ರೆಡಾಕ್ಸ್ ರಿಯಾಕ್ಷನ್ ಅಂತ ಅದಕ್ಕೆ ಉದಾಹರಣೆ ಎಲ್ಲ ಕೊಟ್ಟು ನಾನು ವಿವರಣೆಯನ್ನು ಕೊಟ್ಟಿದ್ದೇನೆ. ಈ ಅಪಕರ್ಷಣ ಪ್ರಕ್ರಿಯೆಯಲ್ಲಿ ಆಮ್ಲಜನಕವನ್ನು ಸೇರಿಸಲಾಗ್ತದೆ ಮತ್ತು ಹೈಡ್ರೋಜನ್ ಪ್ರತಿಕ್ರಿಯಾಕಾರಕಗಳಿಂದ ಬಿಡುಗಡೆಯಾಗುವಂಥದ್ದು. ಅಂದ್ರೆ ಇಲ್ಲಿ ಹೈಡ್ರೋಜನ್ನೇ ಆಗ್ಬೇಕು ಅಂತ ಇಲ್ಲ, ಅಲ್ಲಿ ಇಲೆಕ್ಟ್ರಾನ್ಗಳು ಸೇರಿಸುವಿಕೆ ಅಥವಾ ತೆಗೆಯುವಿಕೆ ಇದ್ರೂ ನಾವು ಅದನ್ನು ಅದೇ ರೀತಿ ತಕೊಳ್ಳುವಂತ. ಇಲ್ಲಿ ಸಾಮಾನ್ಯವಾಗಿ ಬೇಸಿಕ್ ಆಗಿ ನಿಮಗೆ ಹೇಳುವಾಗ ಆಮ್ಲಜನಕವನ್ನು ಸೇರಿಸುವಂತಹ ಪ್ರಕ್ರಿಯೆ, ಹೈಡ್ರೋಜನ್ ಅನ್ನು ತೆಗೆಯುವಂತಹ ಪ್ರಕ್ರಿಯೆ ಹೇಳುವಂಥದ್ದು ನಾವು ಉತ್ಕರ್ಷಣೆ ಅಪಕರ್ಷಣೆಗೆ ತಕೊಳ್ಳುವಂಥದ್ದು. In the reduction process, oxygen is added and hydrogen is reduced from the reactant ಅಂತ ನಾವು ಸಣ್ಣ ಕ್ಲಾಸ್ಗಳಿಗೆ ಅಥವಾ ಬೇಸಿಕ್ ಆಗಿ ಹೇಳುವಾಗ ನಾವು ಅದನ್ನು ಹೇಳ್ತೇವೆ. ಓಕೆ, ಹಾಗಾದ್ರೆ ಅಪಕರ್ಷಣ ಹೇಳಿದ್ರೆ ಪರಮಾಣು ಅಥವಾ ಸಂಯುಕ್ತ ಒಂದು ಅಥವಾ ಹೆಚ್ಚು ಇಲೆಕ್ಟ್ರಾನ್ಗಳನ್ನು ಪಡೆಯುವಂತಹ ಪ್ರಕ್ರಿಯೆ. ಯಾಕೆ ದೊಡ್ಡ ದೊಡ್ಡ ಸೂತ್ರಗಳೆಲ್ಲ ರಾಸಾಯನಿಕ ಕ್ರಿಯೆಗಳೆಲ್ಲ ಬಂದಾಗ ಅಲ್ಲಿ ಆಮ್ಲಜನಕ ಎಲ್ಲಿ ಸೇರಿದೆ, ಹೈಡ್ರೋಜನ್ ಎಲ್ಲಿದೆ, ತಲೆ ಬಿಸಿ ಮಾಡಬೇಡಿ. ಆಕ್ಚುಲಿ ಏನದು, ಒಂದು ಸಂಯುಕ್ತ ಅಥವಾ ಒಂದು ಪರಮಾಣುವಿಗೆ ಹೆಚ್ಚಿನ ಇಲೆಕ್ಟ್ರಾನ್ಗಳು ಸೇರಿಸುವಂತಹ ಪ್ರಕ್ರಿಯೆ ಆದ್ರೆ ಅಲ್ಲಿ ಅಪಕರ್ಷಣೆ ಅಂತ ತಗೊಳ್ತೇವೆ. ಪರಮಾಣು ಅಥವಾ ಸಂಯುಕ್ತ ಇಲೆಕ್ಟ್ರಾನ್ ಅನ್ನು ಪಡೆದಾಗ ಅದರ ಚಾರ್ಜ್ ಕಡಿಮೆ ಆಗ್ತದೆ. ಇಲ್ಲಿ ಅಪಕರ್ಷಣ ಪ್ರಕ್ರಿಯೆ ಯಾವಾಗಲೂ ಆಕ್ಸಿಡೀಕರಣ ಪ್ರಕ್ರಿಯೆಯೊಂದಿಗೆ ಸೇರಿಕೊಳ್ತದೆ. ಅಂದ್ರೆ ಅದು ನಾನು ರೆಡಾಕ್ಸ್ ರಿಯಾಕ್ಷನ್ ನಲ್ಲಿ ನಾನು ಉದಾಹರಣೆ ಸಹಿತವಾಗಿ ರಾಸಾಯನಿಕ ಸಮೀಕರಣಗಳನ್ನು ಕೊಟ್ಟಿದ್ದೇನೆ. ಅದನ್ನು ಖಂಡಿತವಾಗಿ ನೀವು ನೋಡ್ಕೊಳ್ಳಿ. ನಾನು ಅದನ್ನೆಲ್ಲ ಇಲ್ಲಿ ಮತ್ತೆ ವಿವರಣೆ ಕೊಡುವುದಿಲ್ಲ. ಇಲ್ಲಿ ಆಕ್ಸಿಡೀಕರಣ ಮತ್ತು ಅಪಕರ್ಷಣೆ ಎರಡೂ ಪ್ರಕ್ರಿಯೆಗಳು ಅಥವಾ ರೆಡಾಕ್ಸ್ ಪ್ರತಿಕ್ರಿಯೆ ಇಲ್ಲಿ ಉಂಟಾಗುವಂಥದ್ದು. ಯಾವುದೇ ಒಂದು ಸಮೀಕರಣ ನೀವು ತೆಕ್ಕೊಂಡು ನೀವಲ್ಲಿ ಉದಾಹರಣೆ ತೆಕ್ಕೊಂಡು ನೋಡುವಾಗ ನಿಮಗೆ ಅಂಥದ್ದೇ ಕಾಣಿಸ್ತದೆ. ಅದು ಹೇಗೆ ಬರ್ತದೆ, ಯಾಕೆ ಬರ್ತದೆ, ಅದರ ಬಗ್ಗೆ ಎಲ್ಲ ವಿವರಣೆ ಆ ವಿಡಿಯೋಗಳಲ್ಲಿ ಇದೆ. ಪ್ಲೀಸ್ ಅದನ್ನು ನೋಡ್ಕೊಳ್ಳಿ. Reduction is a process of an atom or compound gaining one or more electrons. When an atom or compound gains an electron, it gets reduced. The process of reduction is almost always coupled with the process of oxidation. Okay, ಇದೆಲ್ಲ ನಿಮಗೆ ಎಕ್ಸ್ಪ್ಲನೇಷನ್ ಬೇಕಲ್ಲ, ಅಂತಹ ಸಂದರ್ಭದಲ್ಲಿ ರೆಡಾಕ್ಸ್ ಪ್ರತಿಕ್ರಿಯೆ ಹೇಗೆ ಉಂಟಾಗ್ತದೆ, ಯಾಕೆ ಉಂಟಾಗ್ತದೆ, ಆವಾಗೆಲ್ಲ ನೀವು ಈ ವಿವರಣೆಗಳನ್ನು ಕೊಡ್ಬೇಕಾಗ್ತದೆ, ವಿತ್ ಎಕ್ಸಾಂಪಲ್ ಕೊಡ್ಬೇಕಾಗ್ತದೆ. Okay, together these reactions are called oxidation reduction reactions or redox reaction. Okay, ಈ ಅಲ್ಲಿ ತುಂಬಾ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಸಮೀಕರಣವನ್ನು ಕೊಟ್ಟು ನಿಮಗಲ್ಲಿ ಕೇಳ್ತಾರೆ, ಇದರಲ್ಲಿ ಆಕ್ಸಿಡೇಷನ್ ಯಾವ್ದಾದದ್ದು, ರಿಡಕ್ಷನ್ ಯಾವ್ದಾದದ್ದು. ಅದಕ್ಕೋಸ್ಕರ ನಾನು ಹೇಳಿದ್ದು ಖಂಡಿತವಾಗಿ ಈ ಆಕ್ಸಿಡೇಷನ್, ರಿಡಕ್ಷನ್ ಅಥವಾ ರೆಡಾಕ್ಸ್ ಕ್ರಿಯೆಯ ಬಗ್ಗೆ ಒಂದು ಸಮೀಕರಣ ಕೊಟ್ಟಿರ್ತಾರೆ ಅಥವಾ ವಿವರಣೆ ಕೊಟ್ಟಿರ್ತಾರೆ ಅಥವಾ ಈ ತರದ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಹಾಗಾಗಿ ಖಂಡಿತವಾಗಿ ನೀವು ಆ ವಿಡಿಯೋವನ್ನು ನೋಡ್ಲೇಬೇಕು. ರಸಾಯನಶಾಸ್ತ್ರ ವಿಭಾಗದಲ್ಲಿ ಇದೆ ಅದು, ಖಂಡಿತ ನೋಡ್ಕೊಳ್ಳಿ. ಓಕೆ, ಇನ್ನೊಂದು ಪ್ರಶ್ನೆ ನೋಡಿ, ಯಾವ ಆಹಾರ ಸರಪಳಿಯು ನೇರವಾಗಿ ಸೌರ ವಿಕಿರಣದ ಮೇಲೆ ಅವಲಂಬಿತವಾಗಿದೆ? ಆಹಾರ ಸರಪಳಿಯ ಪಾಠ ಹಾಕಿದ್ದೇನೆ ನಾನು. ಜೀವಶಾಸ್ತ್ರದ ವಿಭಾಗದಲ್ಲಿ ಬಹಳಷ್ಟು ವಿಡಿಯೋಗಳಿದೆ, ಅದನ್ನು ನೀವು ನೋಡ್ಲೇಬೇಕು. ಅಲ್ಲಿ ವಿಘಟಕ ಆಹಾರ ಸರಪಳಿ, ಕೊಳೆತಿನಿ ಆಹಾರ ಸರಪಳಿ, ಮೇಯುವ ಆಹಾರ ಸರಪಳಿ, ಇನ್ನೊಂದು ಪರಪೋಷಿತ ಆಹಾರ ಸರಪಳಿ ಅಂತ ಕೊಟ್ಟಿದ್ದಾರೆ ಆಪ್ಷನ್ಸ್ ನಿಮಗೆ. Which of the food chain depends on solar radiation? ಅಂದ್ರೆ ಇಲ್ಲಿ ಉತ್ಪಾದಕರು ಉತ್ಪಾದನೆ ಮಾಡಬೇಕಿದ್ರೆ ಸೌರ ವಿಕಿರಣ ಯಾವ ಸಂದರ್ಭದಲ್ಲಿ ಬೇಕು? ಈಗ ಆನ್ಸರ್ ಗೊತ್ತಾಯ್ತು ನಿಮಗೆ. Decomposer food chain, detritus food chain, ಇನ್ನೊಂದು ಗ್ರೇಸಿಂಗ್ ಫುಡ್ ಚೈನ್, ಇನ್ನೊಂದು ಪ್ಯಾರಾಸಿಟಿಕ್ ಫುಡ್ ಚೈನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿಘಟಕ ಆಹಾರ ಸರಪಣಿ ಹೇಳಿದ್ರೆ ವಿಘಟಿಸುವಂತದ್ದು, ಆಹಾರದ ವಿಘಟನೆ ಅಂದ್ರೆ ಏನು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೇನಲ್ವಾ. ಕೊಳೆತಿನಿ ಆಹಾರ ಸರಪಳಿ ಹೇಳಿದ್ರೆ ಕೊಳೆಯುತ್ತಿರುವಂತಹ ವಸ್ತುಗಳಂದ್ರೆ ವಿಘಟಕ ಜೀವಿಗಳು ವಿಘಟಿಸಿರ್ತವಲ್ಲ, ಅವು ಕೊಳಿತಾ ಇರುವಾಗ ಅದರಲ್ಲಿ ಕೊಳೆತಿನಿ ಆಹಾರ ಸರಪಳಿ ಉಂಟಾಗುವಂಥದ್ದು. ಮೇಯುವ ಆಹಾರ ಸರಪಳಿ ಅಂದ್ರೆ ಏನಾಯ್ತು ಹಾಗಾದ್ರೆ, ಹಸಿರು ಹುಲ್ಲನ್ನು ಮೇಯುವಂತಹ ಜೀವಿಗಳಿಂದ ಸ್ಟಾರ್ಟ್ ಆಗ್ತದೆ ಅಲ್ಲ ಉತ್ಪಾದಕರು. ಹಾಗಾದ್ರೆ ಯಾವ್ದಾಗ್ಬೇಕು? ಸೌರ ವಿಕಿರಣ ಇಲ್ಲದಿದ್ರೆ ಹಸಿರು ಸಸ್ಯಗಳ ಆಹಾರ ತಯಾರಿಸ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಆನ್ಸರ್ ಮೇಯುವ ಆಹಾರ ಸರಪಳಿ ಅಥವಾ ಗ್ರೇಸಿಂಗ್ ಫುಡ್ ಚೈನ್ ಅಂತ ಆಗ್ಬೇಕು. ಇನ್ನು ಪರಪೋಷಿತ ಅಥವಾ ಪ್ಯಾರಾಸಿಟಿಕ್ ಫುಡ್ ಚೈನ್ ಅಂದ್ರೆ ಏನು? ಇಲ್ಲಿ ಪರೋಪಜೀವಿಗಳದ್ದು, ಅದು ಕೂಡ ನಾನು ಆಹಾರ ಸರಪಳಿಗಳೆಲ್ಲ ವಿವರಿಸುವಾಗ ಅದನ್ನೆಲ್ಲ ವಿವರಿಸಿದ್ದೇನೆ. ಉದಾಹರಣೆ ಸಹಿತವಾಗಿ ವಿಡಿಯೋಗಳಲ್ಲಿ ತುಂಬಾ ವಿವರಣೆ ಇದೆ, ಚಿತ್ರಗಳಿದೆ, ನಿಮಗೆ ನೋಡಿದ ತಕ್ಷಣ ಅದು ಅರ್ಥ ಆಗುವ ಹಾಗೆ ಇದೆ. ಹಾಗಾಗಿ ಜೀವಶಾಸ್ತ್ರ ವಿಭಾಗಕ್ಕೆ ಹೋಗಿ ಅಲ್ಲಿ ಪ್ರಶ್ನೆಗಳು ಅಥವಾ ಪಾಠಗಳೇ ಇದೆ ಅಲ್ಲಿ, ಆ ಪಾಠಗಳನ್ನು ನೋಡ್ಕೊಳ್ಳಿ. ಓಕೆ, ಆಗ ಹೇಗಿದ್ದ ಪ್ರಶ್ನೆ, ಅದರಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ ನಾನು ಆ ಪಾಠಗಳಲ್ಲೆಲ್ಲ, ಅದನ್ನು ನೋಡ್ಕೊಳ್ಳಿ. ಓಕೆ, ಇಲ್ಲಿ ಗ್ರೇಸಿಂಗ್ ಫುಡ್ ಚೈನ್ ಆಗ್ಬೇಕು. ಈ ಕೆಳಗಿನ ಯಾವ ಸಂಯುಕ್ತವನ್ನು ಮುಖ್ಯವಾಗಿ ಹ್ಯಾಂಡ್ ಸ್ಯಾನಿಟೈಸರ್ಗಳಲ್ಲಿ ಬಳಸಲಾಗ್ತದೆ? Which of the following compound is mainly used in hand sanitizer? ಇದು ಖಂಡಿತವಾಗಿ ನಿಮಗೆ ಆನ್ಸರ್ ಗೊತ್ತಾಗಿರ್ತದೆ. ಆಲ್ಡಿಹೈಡ್, ಅಸಿಟಿಕ್ ಆಮ್ಲ, ಆಲ್ಕೋಹಾಲ್, ಕೀಟೋನ್. ಇಲ್ಲಿ ಆಪ್ಷನ್ಸ್ ಕೊಟ್ಟದ್ದು. ಆನ್ಸರ್ ಯಾವುದು? ಆಲ್ಕೋಹಾಲ್. ಯಾಕೆ ಆಲ್ಕೋಹಾಲ್? ಈ ಸೂಕ್ಷ್ಮಾಣು ಜೀವಿಗಳು ನಮ್ಮ ಕೈಯಲ್ಲಿ ಇದ್ರೆ ಅದಕ್ಕೆ ಆಕ್ಸಿಜನ್ ಪೂರೈಕೆಯನ್ನು ತಡೀತದೆ. ಸ್ಯಾನಿಟೈಸರ್ ಅನ್ನು ಹಾಕಿದ ಕೂಡಲೇ ಅಲ್ಲಿ ಬ್ಲಾಕ್ ಆಗ್ತದೆ, ಅದಕ್ಕೆ ಆಕ್ಸಿಜನ್ ಸಿಗುದಿಲ್ಲ. ಹಾಗಾಗಿ ಅಲ್ಲಿ ಅದು ಸಂತಾನೋತ್ಪತ್ತಿ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಜೀವಿಸ್ಲಿಕ್ಕೆ ಆಗುದಿಲ್ಲ, ಸತ್ತೋಗ್ತದೆ. ಆಮೇಲೆ ನೀವು ನೀರು ಇದು ಕೈ ತೊಳಿಲಿಕ್ಕೆ ಆಗದಿದ್ದ ಸಂದರ್ಭದಲ್ಲಿ ನೀವು ಸ್ಯಾನಿಟೈಸರ್ ಹಾಕೊಳ್ಳುವಂತ ಎಲ್ಲ ಕೊರೋನಾ ಟೈಮಲ್ಲೆಲ್ಲ ಅಭ್ಯಾಸ ಆಗಿದೆ ಎಲ್ರಿಗೂ, ಯಾಕೆ ಏನು ಅಂತಲ್ಲ. Alcohol is mainly used in hand sanitizers. It kills germs present on our hands or any other places by rendering their oxygen supply. ಇದು ಇಂಪಾರ್ಟೆಂಟ್. ಸ್ಯಾನಿಟೈಸರ್ಗಳು ಡ್ಯಾಶ್ ಉಂಟು ಮಾಡ್ತವೆ ಅಥವಾ ಸ್ಯಾನಿಟೈಸರ್ಗಳಿಂದ ಆಗುವಂತಹ ಪ್ರಯೋಜನ ಡ್ಯಾಶ್ ಅಂತ ಕೊಟ್ಟು ಅಲ್ಲಿ ಕೊಡ್ಬೋದು. ರೆಂಡರಿಂಗ್ there oxygen supply ಈ ತರದ್ದೆಲ್ಲ ಆಪ್ಷನ್ಸ್ ಕೊಟ್ಟು ಕೊಡ್ಬೋದು. ಅದಕ್ಕೆ ನಾನು ಈ ವಿವರಣೆಯನ್ನು ಕೊಟ್ಟದ್ದು. ಓಕೆ, ನೆಕ್ಸ್ಟ್, ನಮ್ಮ ನರಮಂಡಲದ ಮೂಲ ಘಟಕ ಯಾವುದು? Neutron, neuron, nephron, nucleon. What is the basic unit of our natural neural system? Okay, ಇಲ್ಲಿ ನ್ಯೂರಲ್ ಸಿಸ್ಟಮ್ ಹೇಳುವಾಗ ಇಲ್ಲಿ ನ್ಯೂಟ್ರಾನು, ನ್ಯೂರಾನು, ನೆಫ್ರಾನು, ನ್ಯೂಕ್ಲಿಯಾನ್ ಅಂತ ನಿಮ್ಮ ಆಪ್ಷನ್ಸ್ ಕೊಟ್ಟಿದ್ದಾರೆ. ನ್ಯೂಟ್ರಾನ್ ಅಂದ್ರೆ ಇರುವುದು ಪರಮಾಣುವಿನ ಬೀಜ ಕೇಂದ್ರದ ಒಳಗಡೆಗೆ, ಪ್ರೋಟಾನ್ನ ಜೊತೆಗೆ ನ್ಯೂಟ್ರಾನ್ ಇರುವುದು, ಅದು ಅಲ್ಲ. ನ್ಯೂರಾನ್ ಇಲ್ಲಿ ಆನ್ಸರ್ ಆಗ್ಬೇಕು. ನೆಫ್ರಾನ್ ಅಂದ್ರೆ ನಮ್ಮ ಮೂತ್ರಪಿಂಡಗಳಲ್ಲಿ ಕಾರ್ಯನಿರ್ವಾಹಕ ಘಟಕಗಳು ಅಂತ ಕೇಳಿದ್ರೆ, ಮೂಲ ಘಟಕ ಅಂತ ಕೇಳಿದ್ರೆ ಆಗ ನೀವು ನೆಫ್ರಾನ್ ಬರಿಬೇಕು. ನ್ಯೂಕ್ಲಿಯಾನ್ಗಳು ಹೇಳಿದ್ರೆ ಈ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳನ್ನು ಒಟ್ಟಾಗಿ ನಾವು ನ್ಯೂಕ್ಲಿಯಾನ್ಗಳಂತ ಕರಿತೇವೆ. ಓಕೆ, ಹಾಗಾಗಿ ನರಮಂಡಲದ ಮೂಲ ಘಟಕ ನರಕೋಶ ಅಥವಾ ನ್ಯೂರಾನ್ಗಳು. ಇದು ನಮ್ಮ ಮೆದುಳನ್ನು ನಮ್ಮ ದೇಹದ ಎಲ್ಲಾ ಭಾಗಗಳಿಗೆ ಸಂಪರ್ಕಿಸಿದ ನ್ಯೂರಾನ್ಗಳು ಉದ್ದಕ್ಕೆ. 10ನೇ ಕ್ಲಾಸ್ನಲ್ಲಿ ಒಂದು ಚಿತ್ರ ಇದೆ ಅಲ್ವಾ, ನ್ಯೂರಾನ್ನ ಚಿತ್ರ ಇದೆ, ಪರೀಕ್ಷೆಗೂ ಕೇಳ್ತಾರೆ ಅದನ್ನು. ಉದ್ದಕ್ಕೆ ಆಕ್ಸಾನ್ ಮತ್ತು ಡೆಂಡ್ರೈಟ್ಗಳಿರ್ತದೆ, ಅಲ್ಲಿ ಆಕ್ಸಾನ್ ಉದ್ದದಿರ್ತದೆ, ಅದು ದೇಹದ ಎಲ್ಲ ಭಾಗಗಳಿಗೆ ಸಂಪರ್ಕವನ್ನು ಕೊಡುವಂಥದ್ದು. ಓಕೆ, ಹಾಗಾಗಿ neuron, the basic unit of neural system is the neuron. It connects our brain to all parts of our body. Okay, ಕನ್ಫ್ಯೂಸ್ ಆಗ್ಬಾರ್ದು, ಇಂಥದ್ದೆಲ್ಲ ಎಲ್ಲ ನ್ಯೂದಿಂದ ಬಂದಿದಲ್ಲ ಅಂತ ಯೋಚನೆ ಮಾಡಬೇಡಿ. ಏನೋ ಒಂದು ಹಿಂಟ್ಸ್ ಸಿಗ್ತದೆ ನಿಮಗೆ ಆನ್ಸರ್ ಬರೀಲಿಕ್ಕೆ. ಓಕೆ, ಕೆಳಗಿನ ಯಾವ ಕಿಣ್ವಗಳು ಮಾನವನ ಹೊಟ್ಟೆಯಲ್ಲಿ ಇರುವುದಿಲ್ಲ? ಹೊಟ್ಟೆ ಹೇಳಿದಿಲ್ಲಿ ಸ್ಟಾಮಕ್ ಅನ್ನು, ಓಕೆ, ಜಠರವನ್ನು ಹೇಳಿದ್ದು ನೆನ್ಪಿಟ್ಕೊಳ್ಳಿ. ಪೆಪ್ಸಿನ್, ಹೈಡ್ರೋಕ್ಲೋರಿಕ್ ಆಮ್ಲ, mucus, trypsin. Okay, which of the following enzymes is not present in the human stomach ಅಂತ ಕೇಳಿದ್ದು. ಪೆಪ್ಸಿನ್, ಹೈಡ್ರೋಕ್ಲೋರಿಕ್ ಆಸಿಡ್, ಮ್ಯೂಕಸ್ ಮತ್ತು ಟ್ರಿಪ್ಸಿನ್ ಇಲ್ಲಿ ಕೇಳಿದ್ದು. ಪೆಪ್ಸಿನ್ ನಮ್ಮ ಸ್ಟಾಮಕ್ ಅಲ್ಲಿ ಬಿಡುಗಡೆ ಆಗ್ತದೆ, ಹೈಡ್ರೋಕ್ಲೋರಿಕ್ ಆಮ್ಲ ಬಿಡುಗಡೆ ಆಗ್ತದೆ, ಮ್ಯೂಕಸ್ ಅದರ ಒಳಗಿನ ಪದರಗಳಲ್ಲಿ ಇರ್ತದೆ ಅಲ್ವಾ. ಆನ್ಸರ್ ಹಾಗಾದ್ರೆ ಟ್ರಿಪ್ಸಿನ್ ಆಗ್ಬೇಕು. ಓಕೆ, ಇಲ್ಲಿ ಆನ್ಸರ್ ನಿಮ್ಮದು ಟ್ರಿಪ್ಸಿನ್. ಇಲ್ಲಿ ಮೇದೋಜೀರಕ ಗ್ರಂಥಿಯಲ್ಲಿ ಟ್ರಿಪ್ಸಿನ್ ಸ್ರವಣೆ ಆಗುದು. ಇನ್ನೊಂದ್ಸತಿ ನೇರವಾಗಿ ಕೇಳ್ಬೋದು, ಟ್ರಿಪ್ಸಿನ್ ಎಲ್ಲಿ ಬಿಡುಗಡೆ ಆಗ್ತದೆ ಅಂತ ಕೇಳ್ಬೋದು. ಅಲ್ಲಿ ನಿಮಗೆ ಸ್ಟಮಕ್ ಇದನ್ನೆಲ್ಲ ಆಪ್ಷನ್ಸ್ ಕೊಡ್ಬೋದು, ಸಣ್ಣ ಕರಳು, ದೊಡ್ಡ ಕರಳು ಈ ತರದಲ್ಲಿ ಕೊಡ್ಬೋದು. ಇದು ಮೇದೋಜೀರಕ ಗ್ರಂಥಿಯಲ್ಲಿ ಅಥವಾ ಪ್ಯಾಂಕ್ರಿಯಾಸ್ ಅಲ್ಲಿ ಬಿಡುಗಡೆ ಆಗುವಂಥದ್ದು ಯಾವುದು? ಟ್ರಿಪ್ಸಿನ್. ಓಕೆ, ಸಣ್ಣ ಸಣ್ಣ ವಿಷಯಗಳು, ಆದ್ರೆ ಇಂಪಾರ್ಟೆಂಟ್ ಆಗಿ ನೀವು ಒಂದೊಂದು ಅಂಕಗಳು ಅದರಲ್ಲಿ ಇರ್ತದಲ್ಲ. ನಮ್ಮ ಮೂತ್ರಪಿಂಡದ ಮೇಲೆ ಇರುವ ಗ್ರಂಥಿಯನ್ನು ಹೆಸರಿಸಿ. ಟೊಪ್ಪಿ ಆಕಾರದಲ್ಲಿ ಇರುವಂತಹ ಗ್ರಂಥಿ ಯಾವುದು? ಹೀಗೂ ಕೇಳಬಹುದು ಅಲ್ವಾ. ಮೂತ್ರಜನಕಾಂಗ, pituitary, gonads, salivary. Name the gland which is present above our kidneys. ಇದು ಎಡ್ರಿನಲ್, ಫಸ್ಟ್ನದ್ದು ಎಡ್ರಿನಲ್, ಕನ್ನಡದಲ್ಲಿ ಅಲ್ಲಿ ತಪ್ಪಾಗಿದೆ ಕೊಟ್ಟದ್ದು. ಎಡ್ರಿನಲ್, ಪಿಟ್ಯೂಟರಿ, ಗೊನಾಡ್ಸ್ ಮತ್ತು ಸಲೈವರಿ. ಇಲ್ಲಿ ಆನ್ಸರ್ ಯಾವುದು? ಎಡ್ರಿನಲ್ ಗ್ರಂಥಿ, ಮೂತ್ರಜನಕಾಂಗದ ಮೇಲುಗಡೆಗೆ ಇರುವಂತದ್ದು, ಟೊಪ್ಪಿ ಆಕಾರದ್ದು, ಇದು ಎಡ್ರಿನಲ್. ಓಕೆ, ಇದರ ಬಗ್ಗೆ ಎಲ್ಲ ಬಹಳಷ್ಟು ಪ್ರಶ್ನೆಗಳು ಮೊದಲು ಬಂದಿದೆ ಅಲ್ಲ. ನೆಕ್ಸ್ಟ್ ಇಲ್ಲಿ ಗೊನಾಡ್ಸ್ ನಿಮಗೆ ಸ್ವಲ್ಪ ಅಪರೂಪಕ್ಕೆ ಬರುವಂತಹ ಶಬ್ದ ಇದಲ್ವಾ. ಗೊನಾಡ್ಸ್ ಹಾರ್ಮೋನ್ ಉತ್ಪಾದಿಸುವಂತಹ ಗ್ರಂಥಿ ಇದು. ಸಂತಾನೋತ್ಪತ್ತಿ ಮತ್ತು ದೇಹದ ಇತರ ಕಾರ್ಯಗಳಲ್ಲಿ ಇರುವಂತದ್ದು ಇದು. ಅಂದ್ರೆ ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್, ಟೆಸ್ಟೋಸ್ಟಿರಾನ್ ಎಲ್ಲ ಬಿಡುಗಡೆ ಆಗುದು ಗೊನಾಡ್ಸ್ ಇಂದ. ಈ ಹೆಣ್ಣು ಜೀವಿಗಳಲ್ಲಿ ಅಂದ್ರೆ ಹೆಂಗಸರಲ್ಲಿ ಉತ್ಪತ್ತಿ ಆಗುವಂಥದ್ದು ಅಂಡಾಶಯಗಳಲ್ಲಿ ಇದು ಉತ್ಪತ್ತಿ ಆಗ್ತದೆ. ಅಂಡಾಶಯ ಎರಡು ಇರ್ತದಲ್ಲ, ಅದರಲ್ಲಿ ಇದು ಉತ್ಪತ್ತಿ ಆಗುವಂಥದ್ದು. ಇಲ್ಲಿ ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್ ಎಲ್ಲ ಬಿಡುಗಡೆ ಅಂತ. ಇನ್ನು ಗಂಡಸರಲ್ಲಿ ಇದನ್ನು ಏನು ಅಂತ ಕರೀತಾರೆ ಅಂತ ಕೇಳ್ಬೋದು. ಗೊನಾಡ್ಸ್ ಅದು ಅಲ್ಲಿ ಹೆಂಗಸರಲ್ಲಿ ಗೊನಾಡ್ಸ್ ಅಂಡಾಶಯ, ಗಂಡಸರಲ್ಲಿ ವೃಷಣಗಳು ಅಂತ ಕರಿತೇವಲ್ಲ, ವೃಷಣಗಳಲ್ಲಿ ಇವು ಉತ್ಪತ್ತಿ ಆಗ್ತವೆ. ಯಾವುದು? ಟೆಸ್ಟೋಸ್ಟಿರಾನ್ ಉತ್ಪತ್ತಿ ಆಗುವಂಥದ್ದು. ಓಕೆ, ನೆಕ್ಸ್ಟ್ ಈ ಕೆಳಗಿನವುಗಳಲ್ಲಿ ಯಾವುದನ್ನು ರಕ್ಷಣಾತ್ಮಕ ಆಹಾರ ಅಥವಾ ರಕ್ಷಣಾತ್ಮಕ ನ್ಯೂಟ್ರಿಯೆಂಟ್ ಅಂತ ಕರೀತಾರೆ ಅಂತ, ರಕ್ಷಣಾತ್ಮಕ ಪೋಷಕಾಂಶ ಅಂತ ಕರೆಯಲಾಗುತ್ತದೆ ಅಂತ ಇಲ್ಲಿ ಆಕ್ಚುಲಿ ಪ್ರಶ್ನೆ ಇರ್ಬೇಕಾಗಿತ್ತು. ಬಟ್ ರಕ್ಷಣಾತ್ಮಕ ಆಹಾರ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ನೀವು ಇದು ಯಾವುದು ಕ್ವಶನ್ ಪೇಪರ್ ಅಲ್ಲಿ ಇದ್ದದನ್ನು ನಾನು ಕೊಟ್ಟದ್ದು, ಅಲ್ಲಿದ್ದ ಹಾಗೆ ಇಲ್ಲಿ ಕೊಟ್ಟೆ. ಆಕ್ಚುಲಿ ಅಲ್ಲಿ ರಕ್ಷಣಾತ್ಮಕ ಆಹಾರ ಅಲ್ಲ, ಅಲ್ಲಿ ಕೆಳಗೆ ಕೊಟ್ಟದ್ದು ಪ್ರೋಟೀನ್, ವಿಟಮಿನ್, ಖನಿಜ ಲವಣ, ಕಾರ್ಬೋಹೈಡ್ರೇಟ್, ಇದು ಪೋಷಕಾಂಶಗಳು ಅಲ್ವಾ.
ರಕ್ಷಣಾತ್ಮಕ ಪೋಷಕಾಂಶ ಅಂತಲೂ ಹೇಳ್ಬೋದು ಅಥವಾ ರಕ್ಷಣಾತ್ಮಕ ಆಹಾರ ಅಂತಲೂ ಹೇಳ್ಬೋದು. ಓಕೆ, ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ? ಪ್ರೋಟೀನ್ಗಳು, ಅನಂತರ ವಿಟಮಿನ್, ಖನಿಜ ಲವಣ, carbohydrate. Proteins, vitamins, minerals, mineral and salts ಮತ್ತು ಕಾರ್ಬೋಹೈಡ್ರೇಟ್ ಅಂತ ಕೊಟ್ಟಿದ್ದಾರೆ. ನಿಮ್ಮ ಆನ್ಸರ್ ಇಲ್ಲಿ ವಿಟಮಿನ್ ಮತ್ತು ಖನಿಜ ಲವಣ ಎರಡನ್ನೂ ಕೂಡ ನಾವು ರಕ್ಷಣಾತ್ಮಕ ನ್ಯೂಟ್ರಿಯೆಂಟ್ ಅಂತಲೇ ಕರೆಯುವಂಥದ್ದು. ಓಕೆ, ರಕ್ಷಣಾತ್ಮಕ ಆಹಾರ ಅದರಲ್ಲಿಯೂ ಬಹಳ ಪ್ರಮುಖವಾಗಿ ಅಂತ ಕೇಳಿದ್ರೆ ನೀವಲ್ಲಿ ವಿಟಮಿನ್ ಅನ್ನು ತಕೊಳ್ಬಹುದು. ಅಂದ್ರೆ ಒಂದೇ ಆಪ್ಷನ್ ಕೊಟ್ಟಾಗ, ಒಂದನ್ನೇ ಗುರುತಿಸಿ ಅಂತ ಕೊಟ್ಟಾಗ ಇಲ್ಲಿ ಈ ಮೇಲಿನವುಗಳಲ್ಲಿ ಯಾವುದು ಕೋಡ್ಗಳನ್ನು ಬಳಸಿ ಅಂತ ಹೇಳಿ A B B C ಈ ರೀತಿ ಕೊಟ್ರೆ ಅಲ್ಲಿ ಎರಡು ವಿಟಮಿನ್ ಮತ್ತು ಖನಿಜ ಲವಣ ಇದ್ದದನ್ನು ನೀವು ಆಯ್ಕೆ ಮಾಡಬೇಕು. ಹಾಗೆ ಕೊಡದೇ ಇದ್ರೆ ನೀವು ವಿಟಮಿನ್ ಅನ್ನು ಹಾಕಿ. ಓಕೆ, ಜೀವಸತ್ವಗಳು ಮತ್ತು ಖನಿಜಗಳಲ್ಲಿ ಹೆಚ್ಚು ಇದು ಇರುವಂತದ್ದು ಯಾವುದು? ಇದನ್ನು ರಕ್ಷಣಾತ್ಮಕ ಆಹಾರ ಅಂತ ಕರೀತಾರೆ. ಯಾಕಂದ್ರೆ ಇವು ನಮ್ಮ ದೇಹವನ್ನು ಅನೇಕ ರೋಗಗಳು ಮತ್ತು ಅನಾರೋಗ್ಯಗಳಿಂದ, ಇಲ್ನೆಸ್ಸಿನಿಂದ ಇದು ರಕ್ಷಿಸ್ತವೆ. ಯಾವುದೆಲ್ಲ? ಖನಿಜ ಲವಣಗಳು ಮತ್ತು ಜೀವಸತ್ವಗಳು. ಹಾಗಾಗಿ ಇದು ಹೆಚ್ಚು ಪ್ರಮಾಣದಲ್ಲಿ ಯಾವುದರಲ್ಲಿ ಇದೆ ಅಂತ ಕೂಡ ಕೇಳ್ಬೋದು. ರಕ್ಷಣಾತ್ಮಕ ಪೋಷಕಾಂಶಗಳು ಈ ಕೆಳಗಿನವುಗಳಲ್ಲಿ ಹೆಚ್ಚಾಗಿರ್ತದೆ ಅಂತ ಕೊಟ್ಟು ನಿಮಗೆ ಅಲ್ಲಿ ಆಹಾರದ ಆಪ್ಷನ್ಸ್ ಕೊಡ್ಬೋದು. ತರಕಾರಿಗಳು ಮತ್ತು ಹಣ್ಣುಗಳು, ಡೈರಿ ಉತ್ಪನ್ನಗಳು, ಅನಂತರ ಕೆಳಗಡೆಗೆ ಅಕ್ಕಿ, ಗೋಧಿಯಂತಹ ಧಾನ್ಯಗಳು ಈ ರೀತಿಯಲ್ಲಿ ಕೊಡ್ಬೋದು. ಹಾಗೆ ಕೊಟ್ಟಾಗ ಎಲ್ಲ ತರಕಾರಿ ಮತ್ತು ಹಣ್ಣುಗಳಲ್ಲಿ, ಡೈರಿ ಉತ್ಪನ್ನಗಳಲ್ಲಿ ಇವುಗಳು ಇರುವಂಥದ್ದು. Okay, food items which are rich in vitamins and minerals are called protective foods. Protective food provides protection and defends our body from multiple diseases and illnesses. ಅದು ಆಕ್ಚುಲಿ ಇದೆಯಲ್ಲ, ಈ ಜೀವಸತ್ವ ಮತ್ತು ಖನಿಜಗಳಿಂದ ಬರುವಂತಹ, ಆದ್ರೆ ಅವುಗಳು ಕೊರತೆಯಾದಾಗ ಉಂಟಾಗುವಂತಹ ಕೊರತೆ ರೋಗಗಳನ್ನು ಗುರುತಿಸುವುದು ಕೂಡ ಕಷ್ಟ. ಅದರ ಕೆಲವೊಂದು ಸಿಂಪ್ಟಮ್ಸ್ ಸ್ವಲ್ಪ ಎಕ್ಸ್ಪರ್ಟ್ ಡಾಕ್ಟರ್ಸ್ಗೆ ಅದು ಬೇಗನೆ ಗೊತ್ತಾಗ್ತದೆ. ಅದಲ್ಲದಿದ್ರೆ ನಮಗೆ ಅಷ್ಟು ಪಕ್ಕನೆ ಅದು ಯಾವುದರಿಂದ ಬಂತು ಅಂತ ಕೂಡ ಗೊತ್ತಾಗುದಿಲ್ಲ. ಕೆಲವೊಂದ್ಸಲ ಅತೀವ ಸುಸ್ತಾಯ್ತು, ಯಾಕೆ ಅಂತ ಗೊತ್ತಾಗುದಿಲ್ಲ, ನಾನು ತಿಂದದ್ದು ಹೆಚ್ಚು ಕಡಿಮೆ ಆಯ್ತಾ ಅಥವಾ ತಿಂದದ್ದು ಸಾಕಾಗ್ಲಿಲ್ವಾ, ಈ ರೀತಿ ನಮಗೆ ಯೋಚನೆ ಬರ್ತದೆ. ಅಲ್ಲಿ ನಿಜವಾಗಿ ಪ್ರಾಬ್ಲಮ್ ಆಗುದೇನು, ಅಲ್ಲಿ ನಮಗೆ ವಿಟಮಿನ್ಸ್ ಅಥವಾ ಮಿನರಲ್ಸ್ ಕಡಿಮೆ ಆಗುದು ನಮ್ಮ ಬಾಡಿಯಲ್ಲಿ ಇರ್ತದೆ. ಓಕೆ, ಅಂತಹ ಸಂದರ್ಭದಲ್ಲಿ ಮಿನರಲ್ ಇರುವಂತದ್ದು ಯಾವ್ದಾದ್ರು ಫುಡ್ ತಗೊಂಡ್ರೆ ಅಥವಾ ಜ್ಯೂಸಿನಂತದ್ದು ತಗೊಂಡ್ರೆ ನಮಗೆ ಇಮಿಡಿಯೇಟ್ ಸ್ವಲ್ಪ ಶಕ್ತಿ ಬಂದಾಗ ಆಗ್ತದೆ. ಇದೆಲ್ಲ ತುಂಬಾ ಸಮಸ್ಯೆಗಳು. ಕೆಲವೊಂದ್ಸತಿ ಅದರದ್ದು ಇಂಜೆಕ್ಷನ್ಗಳನ್ನೆಲ್ಲ ತಕೊಳ್ಳುವಂತ ಪರಿಸ್ಥಿತಿ ಕೂಡ ಬರ್ತದೆ. ಹಾಗಾಗಿ ಇವುಗಳು ಬಹಳ ಅವಶ್ಯಕತೆ ಇರುವಂತದ್ದು ಯಾವುದು? ವಿಟಮಿನ್ಗಳು ಮತ್ತು ಖನಿಜ ಲವಣಗಳು. ಓಕೆ, ಇದನ್ನೆಲ್ಲ ನಾನು ಪೋಷಕಾಂಶಗಳು ಪಾಠದಲ್ಲಿ ಹಾಕಿದ್ದೇನೆ. ಬರುವಂತಹ ತೊಂದರೆಗಳು, ಏನು ಸಮಸ್ಯೆ ಆಗ್ತದೆ, ಅದರಿಂದ ಅದದ್ದು ಹೇಗೆ ಪರಿಹಾರೋಪಾಯಗಳು, ಇವುಗಳ ಬಗ್ಗೆ ನಾನು ಪೋಷಕಾಂಶಗಳು ಪಾಠದಲ್ಲಿ ಹಾಕಿದ್ದೇನೆ. ಓಕೆ, ನೆಕ್ಸ್ಟ್, ಓಝೋನೈಸೇಷನ್ನಲ್ಲಿ ಡ್ಯಾಶ್ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಬಳಸಲಾಗ್ತದೆ. ಏನನ್ನು ಬಳಸ್ತೇವೆ ಅಂತ ಅಷ್ಟೇ. In ozonisation dash is used to sterilise water. Ozonisation ನಿಮಗೆ ಅನೇಕ ಸಲ ಬಂದಂತಹ ಪ್ರಶ್ನೆ. ಅಂದ್ರೆ ಓಝೋನನ್ನು ಕೊಳಚೆ ನೀರು ಸಂಸ್ಕರಣಾ ವಿಧಾನಗಳು, ಆ ಹಂತಗಳಿದೆಯಲ್ಲ, ಆ ಹಂತದಲ್ಲಿ ಒಂದು ಓಝೋನೈಸೇಷನ್ ಇದೆ. ಅಲ್ಲಿ ಓಝೋನನ್ನು ಹಾಯಿಸುವುದು ಅಂತ ಕೊಟ್ಟಿರ್ತಾರೆ ಅಲ್ವಾ. ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟದ್ದು? ಆಮ್ಲಜನಕ ಅನಿಲ, ಓಝೋನ್ ಅನಿಲ, ಘನ ಓಝೋನ್, ಕ್ಲೋರಿನ್ ಅನಿಲ ಅಂತ ಕೊಟ್ಟದ್ದು. ಅಲ್ಲಿ ಹಾಯಿಸುವುದು ಓಝೋನ್ ಅನಿಲವನ್ನು. ಓಕೆ, ಈಸಿ ಆದಂತಹ ಪ್ರಶ್ನೆಗಳು. ಸ್ವಲ್ಪ ಅಲ್ಲಿ ಓಝೋನೈಸೇಷನ್ ಅಂದ್ರೆ ಏನು ಅಂತ ನೀವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಓಝೋನೈಸೇಷನ್ ಅಲ್ಲಿ ಓಝೋನ್ ಅಂದಾಜು ಮಾಡಿ ಬರಿಬಹುದು ನೀವು. ತುಂಬಾ ಸರ್ತಿ ಏನು ಅಂತ ಪ್ರಶ್ನೆ ಅರ್ಥ ಆಗ್ಲಿಲ್ಲ ಅಥವಾ ಗಡಿಬಿಡಿಯಲ್ಲಿ ನಮಗೆ ಏನದು ಅಂತ ಗೊತ್ತಾಗದಿದ್ದಾಗ ನೀವೇನ್ ಮಾಡ್ಬೇಕು, ಅಲ್ಲಿ ಏನಾದ್ರೂ ವರ್ಡ್ ನಮಗೆ ಆ ಆಪ್ಷನ್ ಮತ್ತೆ ಅದಕ್ಕೆ ಸಂಬಂಧಪಟ್ಟದ್ದೇನಾದ್ರೂ ಸಿಗ್ತದ ಅಂತ ಹುಡುಕ್ಬೇಕು. ಓಕೆ, ಕೆಲವೊಂದ್ಸತಿ ಕಾನ್ಸೆಪ್ಟ್ ನೆನಪೇ ಆಗುದಿಲ್ಲ, ಇದು ಎಲ್ಲಿ ಬಂತು, ಯಾವ ಸಂದರ್ಭದಲ್ಲಿ ಬಂತು ಅಂತ ಕೂಡ ಗೊತ್ತಾಗುದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಆ ಕ್ವಶನ್ ಅನ್ನು ಪುನಃ ಪುನಃ ಓದಿ, ಆಪ್ಷನ್ ಅನ್ನು ಪುನಃ ಓದಿ, ಅಲ್ಲಿಯೇ ಏನೋ ಒಂದು ಇಲ್ಲಿ ಓಝೋನೈಸೇಷನ್, ಇಲ್ಲಿ ಓಝೋನು ಅಲ್ವಾ, ಇಲ್ಲಿ ಘನ ಓಝೋನೈಸೇಷನ್ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಅಂತ ಯೋಚನೆ ಬರುವಾಗ ನೀರಿಗೆ ಹಾಯಿಸದೇ ಇರಬಹುದು ಅಂತ ಊಹಿಸಿಕೊಂಡು ನೀವು ಬರೀಲಿಕ್ಕೆ ಸಾಧ್ಯತೆ ಇದೆ. ಓಕೆ, ಇದೆಲ್ಲ ನಿಮಗೆ ಕೆಲವೊಂದಷ್ಟು ಗೊಂದಲ ನಿವಾರಣೆಗೋಸ್ಕರ ನಾನು ಹೇಳುವಂತಹ ಟಿಪ್ಸ್. ಚೆನ್ನಾಗಿ ರೆಡಿ ಹಾಕೊಂಡು ಹೋಗಿ ನೀವು. ಓಕೆ, ಓಝೋನ್ ನೀರಿನಿಂದ ಓಝೋನ್ ನೀರಿಗೆ ಹಾಯಿಸುವುದರಿಂದ ಏನು ಪ್ರಯೋಜನ ಅಂದ್ರೆ, ಇದು ಅನೇಕ ರೀತಿಯ ಸೂಕ್ಷ್ಮ ಜೀವಿಗಳನ್ನು ನಿವಾರಣೆ ಮಾಡ್ತದೆ ಅಥವಾ ಸಾಯಿಸ್ತದೆ. ಓಕೆ, ಅಂದ್ರೆ ಅದಕ್ಕೆ ಉಸಿರಾಡ್ಲಿಕ್ಕೆ ಆಗದಿದ್ದ ಹಾಗೆ ಮಾಡುವಂಥದ್ದು ಏನೋ ಒಂದು ಪ್ರೊಸೀಜರ್ಗಳು ಇರ್ತದೆ ಅಲ್ಲಿ. ಓಕೆ, ಸೂಕ್ಷ್ಮ ಜೀವಿಗಳಲ್ಲಿ ಈ ಬ್ಯಾಕ್ಟೀರಿಯಾಗಳು, ವೈರಸ್, ಗಿಯಾರ್ಡಿಯಾ ಈ ತರದ ಪ್ರೋಟೋಸೋವಾಗಳು ಇವುಗಳನ್ನೆಲ್ಲ ಅದು ತೆಗೆದು ಹಾಕ್ಲಿಕ್ಕೆ ಅಂದ್ರೆ ನಾಶ ಮಾಡ್ಲಿಕ್ಕೆ ಇದು ಬಹಳ ಉಪಯುಕ್ತ ಆಗ್ತದೆ. ಯಾವುದು? ಓಝೋನು. ನಿಮಗೆ ಹೇಳಿದೆ ನಾನು, ಓಝೋನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನಾವು ತೆಕ್ಕೊಂಡ್ರು ಕೂಡ ಸಮಸ್ಯೆ ಉಂಟಾಗ್ತದೆ ಅಂತ ಹೇಳಿದ್ದೇನಲ್ಲ. Ozone eliminates a wide variety of microbial problems from water. The microbial agents include bacteria, viruses, protozoans, Giardia, etc. Okay. Thus, ozonization of water is carried out to remove bacterial impurities. ಹೆಚ್ಚಾಗಿ ಇದು ನಿಮಗೆ ಹೀಗೂ ಕೇಳ್ಬೋದು, ಓಝೋನೈಸೇಷನ್ ಇಂದ ಇದು ನಿವಾರಣೆ ಆಗ್ತದೆ ಅಂತ ಕೊಟ್ಟು ಅಲ್ಲಿ ಕೊಡ್ಬೋದು. ಆಲ್ಗಾ, ಫಂಗಸ್ ಈ ತರ ಎಲ್ಲ ಆಪ್ಷನ್ಸ್ ಕೊಡ್ಬೋದು. ಅಲ್ಲಿ ಬ್ಯಾಕ್ಟೀರಿಯಾ ಇಂಪ್ಯೂರಿಟೀಸ್ ಅಂತ ಇದ್ರೆ ಬ್ಯಾಕ್ಟೀರಿಯಾ ತಕ್ಕೊಂಡು ನೀವು ಆನ್ಸರ್ ಮಾಡ್ಬೋದು. ಓಕೆ, ಇದು ಇಷ್ಟು ಪ್ರಶ್ನೆಗಳನ್ನು ನಾನು ಡಿಸ್ಕಸ್ ಮಾಡಿದೆ. ನಿಮಗೆ ಏನಾದರೂ ಇದರಲ್ಲಿ ಡೌಟ್ಸ್ ಇದ್ರೆ ಅಥವಾ ಜಾಸ್ತಿ ವಿವರಣೆ ಬೇಕಿತ್ತು ಅಂತ ಅನಿಸಿದ್ರೆ ಖಂಡಿತವಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಸಬ್ಸ್ಕ್ರೈಬ್ ಮಾಡದಿದ್ದವರಾದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹೇಳಿದ ಪಾಠಗಳನ್ನೆಲ್ಲ ಸ್ವಲ್ಪ ಓದ್ಕೊಳ್ಳಿ. ತುಂಬ ಪಾಠಗಳನ್ನು ಹಾಕಿದ್ದೇನೆ, ನಿಮಗೆ ಖಂಡಿತವಾಗಿ ಎಲ್ಲ ಪರೀಕ್ಷೆಗಳಿಗೆ ಉಪಯುಕ್ತ ಆಗುವಂಥದ್ದು. ಆ ಪಾಠಗಳಲ್ಲಿ ಏನಾದರೂ ಡೌಟ್ಸ್ ಇದ್ರೂ ಖಂಡಿತವಾಗಿ ಕೇಳಬಹುದು. Okay, thank you.